ನಮೋ ಹಿರಣ್ಯಬಾಹವೇ ಸ್ತೆನ್ನಾಮ್ನೇ ದಿಶಾಂ ಚ ಪತಯೇ ನಮೋ ನಮಃ. ಓಂ ನಮಸ್ತೆ ಸ್ತೋ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂಧಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೇ ತಿಂಗಳ ತುಲಾ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ನನ್ನ ಆರಾಧ್ಯ ದೇವ ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಮೊದಲನೇದಾಗಿ ತುಲಾ ರಾಶಿಯವರಿಗೆ ಮೇ ತಿಂಗಳಿನಲ್ಲಿ ಯಾವ ರೀತಿಯಾಗಿ ಶುಭದಾಯಕವಾಗಿದೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಗುರು ಮೇ ಒಂದನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಬುಧ ಹತ್ತನೇ ತಾರೀಕು ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನ ರವಿ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನ ಹತ್ತೊಂಬತ್ತನೇ ತಾರೀಕು ಶುಕ್ರ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನ ಕುಂಭ ರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಮೀನರಾಶಿಯಲ್ಲಿ ಕುಜ ರಾಹು ಸ್ಥಿತನಾಗಿದ್ದಾರೆ. ನಾವು ಒಟ್ಟಾರೆಯಾಗಿ ನೋಡಿಕೊಂಡಾಗ ತುಲಾ ರಾಶಿಯಿಂದ ವೃಷಭ ರಾಶಿ ಅಷ್ಟಮ ಭಾವ ಆಗುತ್ತೆ. ತುಲಾ ರಾಶಿಯವರಿಗೆ ಈ ವರ್ಷ ಗುರುಬಲ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಅಷ್ಟಮದಲ್ಲಿ ಗುರು ಇರುವುದರಿಂದ ಸ್ವಲ್ಪ ವ್ಯತ್ಯಾಸಗಳನ್ನು ತಾವು ಕಾಣ್ತೀರಾ ಅಂತ. ಅಷ್ಟಮ ಗುರು ಅಷ್ಟೊಂದು ಒಳ್ಳೆಯದಲ್ಲ. ಅಷ್ಟಮ ಭಾವವನ್ನು ನಾವು ಕಂಟಕ ಸ್ಥಾನ ಅಂತ ಅನ್ಕೊಳ್ತೀವಿ ಜ್ಯೋತಿಷ್ಯದಲ್ಲಿ. ಆ ಕಂಟಕ ಸ್ಥಾನದಲ್ಲಿ ಗುರು, ರವಿ, ಶುಕ್ರ, ಶುಕ್ರ ರವಿ ಗುರು ಇಬ್ಬರು ಶತ್ರುಗ್ರಹಗಳು. ಶುಕ್ರನ ಮನೆಗೆ ಗುರು ಬಂದಾಗ ಸ್ವಲ್ಪ ಮಟ್ಟಿಗೆ ಫಲವನ್ನು ಕೊಡುವುದಿಲ್ಲ ಅಂತ. ಯಾಕಂತಂದ್ರೆ ಶುಕ್ರನಿಗೆ ಗುರುವಿಗೆ ಶುಕ್ರನ ಮನೆ ಶತ್ರುವಿನ ಮನೆ ಆಗ್ತದೆ. ಆದ್ದರಿಂದ ಅವಾಗ ವ್ಯತ್ಯಾಸಗಳು ಸಂಪೂರ್ಣವಾಗಿ ಸ್ಥಗಿತವಾಗ್ತವೆ ಅನ್ನುವಂಥದ್ದು. ಜೊತೆಗೆ ರವಿ ಇರುವುದರಿಂದ ಸ್ವಲ್ಪ ಪರವಾಗಿಲ್ಲ. ಆದರೆ ಇಲ್ಲಿ ಕುಂಭರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದು ಶನಿಯಿಂದ ಸ್ವಲ್ಪ ಪರವಾಗಿಲ್ಲ. ಜೊತೆಗೆ ಮೀನರಾಶಿಯಲ್ಲಿ ಕುಜರಾಹು ಇರ್ತಾರೆ. ಕುಜ ಅಂದ್ರೆ ಭೂಮಿಗೆ ಕಾರಕನಾಗಿರ್ತಾನೆ, ಭಾತೃಗೆ ಕಾರಕನಾಗಿರ್ತಾನೆ. ಅಣ್ಣ ತಮ್ಮಂದಿರ, ದಾಯಾದಿಗಳು, ಬಂಧು ಮಿತ್ರರಿಂದ ಕಾರಕನಾಗಿರ್ತಾನೆ. ಜೊತೆಗೆ ರಾಹು ಸಂಬಂಧನಾಗಿರೋದ್ರಿಂದ ರಾಹು ಅಂದ್ರೆ ಮೋಸಕ್ಕೆ ಕಾರಕನಾಗಿರ್ತಾನೆ. ಸ್ವಲ್ಪ ವ್ಯಾಪಾರದಲ್ಲಿ ಮೋಸ ಹೋಗ್ಬೋದು ಮೇ ತಿಂಗಳಿನಲ್ಲಿ. ಹಾಗಾಗಿ ಬಹಳ ಜಾಗ್ರತೆಯಿಂದ ತುಲಾ ರಾಶಿಯವರು ಇರಬೇಕಾಗ್ತದೆ. ಇನ್ನ ತುಲಾ ರಾಶಿಯವರು ಏನ್ ಮಾಡಬೇಕು, ಈ ಪರಿಹಾರ ಏನು ಅಂತಂದ್ರೆ ಗಂ ಗಣಪತಯೇ ನಮಃ ಅಂತ ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು. ಈ ತಿಂಗಳು ತಮ್ಮ ರಾಶಿಯವರಿಗೆ ಮಿಶ್ರ ಫಲ ಇದೆ. ಇನ್ನು ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಆಗುತ್ತೆ. ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ ತಾವು ಕಾಣ್ತೀರಾ ಅಂತ. ಇನ್ನ ಬಂಧು ಮಿತ್ರರ ಸೌಖ್ಯ ಸ್ವಲ್ಪ ಪರವಾಗಿಲ್ಲ. ಕೋರ್ಟ್ ಕಚೇರಿಗಳಿಂದ ಸ್ವಲ್ಪ ತೊಂದರೆ ಆಗುವಂಥದ್ದಾಗ್ತದೆ. ಜೀವನದಲ್ಲಿ ಏನೋ ಒಂಥರ ನೆಮ್ಮದಿ ಇಲ್ಲ, ಜಿಗುಪ್ಸೆ, ಸಾಲಬಾಧೆ, ಋಣಬಾಧೆ, ಶತ್ರುಬಾಧೆ ಕಾಡ್ತಾ ಇದೆ ಅಂತಂದ್ರೆ ಅದು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಕಲಿಯುಗದ ಬ್ರಹ್ಮನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಶನಿವಾರ ಅಥವಾ ಮೂರು ಶನಿವಾರ ಕಲಿಯುಗದ ಬ್ರಹ್ಮನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಗೆ ಜೇನುತುಪ್ಪ ಅಂದ್ರೆ ಬಹಳ ಇಷ್ಟ. ಆದ್ರಿಂದ ಜೇನುತುಪ್ಪದ ಅಭಿಷೇಕವನ್ನ ಮಾಡಿಸಿ ತುಂಬಾ ಒಳ್ಳೆಯದು. ಜೊತೆಗೆ ನೀವೇನಾದರೂ ಒಂದು ಹೊಸದಾಗಿ ಪ್ರಾರಂಭ ಮಾಡಬೇಕು, ನಾವು ಬಿಸ್ನೆಸ್ ಆಗಲಿ ಅಥವಾ ವ್ಯವಹಾರ ಆಗಲಿ, ವ್ಯಾಪಾರ ಆಗಲಿ ಅಥವಾ ಕೈಗಾರಿಕಾ ಉದ್ಯಮದಲ್ಲಾಗಲಿ ಅಥವಾ ಭೂಮಿಯನ್ನ ಖರೀದಿ ಮಾಡುವಂತಹ ವಿಚಾರದಲ್ಲಾಗಲಿ ಅಥವಾ ಸೈಟನ್ನು ಖರೀದಿ ಮಾಡುವಂತಹ ವಿಚಾರದಲ್ಲಾಗಲಿ ಅಥವಾ ಮನೆಯನ್ನ ಖರೀದಿ ಮಾಡುವಂತಹ ವಿಚಾರದಲ್ಲಾಗಲಿ ಸ್ವಲ್ಪ ಮುಂದೂಡೋದು ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಅಷ್ಟಮದಲ್ಲಿ ಗುರು ಅಷ್ಟೊಂದು ಒಳ್ಳೆಯದಲ್ಲ ಅಂತ. ಜೊತೆಗೆ ಕುಜನ ಜೊತೆಗೆ ರಾಹು ಸಂಬಂಧನಾಗಿದ್ದಾನೆ. ರಾಹು ಮೋಸಕಾರಕನಾಗಿರ್ತಾನೆ. ಅದಕ್ಕೋಸ್ಕರ ತಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಸ್ವಲ್ಪ ಮುಂದೂಡುತ್ತೆ. ಅದಕ್ಕೆ ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ಮುಂದೆ ಜೂನ್ ಹದಿನೈದರ ನಂತರ ಶುಭ ಫಲವನ್ನು ತಾವು ಕಾಣ್ತೀರಾ ಅಂತ. ಇನ್ನ ಹದಿನೈದು ದಿವಸ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಇರುತ್ತೆ ಮೇ ಹತ್ತನೇ ತಾರೀಕುವರೆಗೂ. ನಂತರ ಬುಧ ಬದಲಾವಣೆ ಆಗಿರೋದ್ರಿಂದ ಅವಾಗ ಹದಿನೈದು ದಿವಸಗಳ ಕಾಲ ಸ್ವಲ್ಪ ಏರ್ಪೇರಾಗ್ತದೆ ವ್ಯವಹಾರದಲ್ಲಿ, ಸ್ವಲ್ಪ ಆರ್ಥಿಕ ಹಿಗ್ಗ ಹಿಂಗಟ್ಟು ಕೂಡ ಆಗುತ್ತೆ ಅಂತ. ಸಾಲ ಕೊಡೋದಾಗ್ಲಿ, ಸಾಲ ತಗೊಳ್ಳೋದಲ್ಲಾಗ್ಲಿ ಅಥವಾ ಶೂರಿಟಿ ಹಾಕುವುದಲ್ಲಾಗಲಿ ಬಹಳ ಜಾಗ್ರತೆಯಿಂದ ಇರಬೇಕು ತುಲಾ ರಾಶಿಯವರಿಗೆ. ಹಾಗಾಗಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವ ಕಷ್ಟಗಳನ್ನು ದೂರ ಮಾಡುವಂಥವನು ಮಹಾಗಣಪತಿಯಾಗಿರ್ತಾನೆ. ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwara ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರ.